ಹಾಯ್ ಫ್ರೆಂಡ್ಸ್, ಇವತ್ತು ಈ ವಿಡಿಯೋದಲ್ಲಿ ಉಚಿತ ಬಸ್ ಪಾಸ್ ಅರ್ಜಿ ಆಹ್ವಾನ ಮಾಡಲಾಗಿದೆ. ಇಲ್ಲಿ ನೋಡಿ, ಹಲೋ ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ರಿಯಾಯಿತಿ ದರದಲ್ಲಿ ಈ ಬಸ್ ಪಾಸ್ ಪಡೆಯಲು ನೀವು ಆನ್ಲೈನ್ ಮೂಲಕ ಗ್ರಾಮ್ ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಳ್ಳಲಾಗ್ತಿದೆ. ಅರ್ಜಿ ಸಲ್ಲಿಸುವುದು ಹೇಗೆಂಬುದನ್ನು ಮುಂದೆ ನಾನು ಹೇಳ್ಕೊಡ್ತಾ ಇದ್ದೇನೆ. ಓಕೆ, ಶುರು ಮಾಡೋಣ ಬನ್ನಿ. ಈ ವಿಕಲಚೇತನರ ಒಂದು ಹಿರಿಯ ನಾಗರಿಕರಿಗೆ ಸಬಲೀಕರಣ ಇಲಾಖೆಯ ವತಿಯಿಂದ, ಯಾವ ಇಲಾಖೆಯಿಂದ ನಿಮಗೆ ಬಸ್ ಪಾಸ್ ಫ್ರೀ ಇದೆ ಅಂದರೆ, ಈ ಸಬಲೀಕರಣ ಇಲಾಖೆಯ ವತಿಯಿಂದ ಈ ಯೋಜನೆಯನ್ನು ಅನುಷ್ಠಾನ ಮಾಡಲಾಗಿದ್ದು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅಗತ್ಯ ದಾಖಲಾತಿ ಏನು ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ನಾನು ಮುಂದೆ ಕೊಡ್ತಾ ಹೋಗ್ತೇನೆ. ಬನ್ನಿ ನೋಡೋಣ. ಬಸ್ ಪಾಸ್ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಅಗತ್ಯ ದಾಖಲಾತಿಗಳನ್ನು ಒದಗಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಬೋದು. ಅಂದರೆ ಅರುವತ್ತು ವರ್ಷ ನಿಮಗೆ ಮೀರಿರಬೇಕಾಗತ್ತೆ, ಅಂತಹ ಒಂದು ಜನರು ಈ ಒಂದು ಪಾಸನ್ನು ಪಡಿಬೋದು. ನೆಕ್ಸ್ಟು ಯಾವೆಲ್ಲ ಸಾರಿಗೆಯಲ್ಲಿ ಪ್ರಮಾ ಪ್ರಯಾಣಿಸಲು ರಿಯಾಯಿತಿ ಸಿಗ್ತದೆಯಪ್ಪ ಅಂದರೆ, ಇಲ್ಲಿ ಮುಖ್ಯವಾಗಿ ವಿಮಾನ ಟಿಕೆಟ್ ದರ ರಿಯಾಯಿತಿ ಇರುತ್ತೆ. ಅರುವತ್ತು ವರ್ಷದ ಮೇಲ್ಪಟ್ಟ ಜನರಿಗೆ ವಿಮಾನ ಟಿಕೆಟ್ ದರ ಇರುತ್ತೆ. ರೈಲ್ವೆ ಟಿಕೆಟ್ ದರದಲ್ಲಿಯೂ ಕೂಡ ನಿಮಗೆ ಕಡಿಮೆಯಲ್ಲಿ ಸಿಗುತ್ತೆ ಈ ಟಿಕೆಟ್. ವಿಮಾನ ಟಿಕೆಟ್ ದರದಲ್ಲೂ ಕೂಡ ನಿಮಗೆ ಕಡಿಮೆಯಲ್ಲಿ ಟಿಕೆಟ್ ಸಿಗುತ್ತೆ. ಬಸ್ ಪಾಸ್ ಮತ್ತು ಬಸ್ ಟಿಕೆಟ್ ದರ ರೀತಿ ರಿಯಾಯಿತಿಯಲ್ಲಿ ಕೂಡ ನಿಮಗೆ ಕಡಿಮೆಯಲ್ಲಿ ಟಿಕೆಟ್ ಸಿಗುತ್ತೆ, ದುಡ್ಡು ಕಡಿತ ಆಗುತ್ತೆ. ನೆಕ್ಸ್ಟ್ ಆದಾಯ ತೆರಿಗೆ ವಿನಾಯಿತಿ ಕೂಡ ನಿಮಗೆ ಇದೆ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು ನೀವು ಅಂದರೆ, ಅರ್ಹ ಹಿರಿಯ ನಾಗರಿಕರು ಅಗತ್ಯ ದಾಖಲಾತಿಗಳ ಸಮೇತವಾಗಿ ಈ ನಿಮ್ಮ ಹತ್ತಿರದ ಒಂದು ಗ್ರಾಮ್ ಒನ್ ಕರ್ನಾಟಕ ಒನ್ ಕಂಪ್ಯೂಟರ್ ಸೆಂಟರ್ಗಳನ್ನು ನೀವು ಭೇಟಿ ಮಾಡಬೇಕಾಗುತ್ತೆ. ಗ್ರಾಮ್ ಒನ್ ಕರ್ನಾಟಕ ಒನ್ ಕಂಪ್ಯೂಟರ್ಗಳ ಸೆಂಟರ್ಗಳನ್ನು ಭೇಟಿ ಮಾಡಿ ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕು. ಈ ಯೋಜನೆಯನ್ನು ಪ್ರಯೋಜನವನ್ನು ಪಡೆಯಬೇಕು ಅಂದರೆ, ನಿಮಗೆ ಪಡ್ಕೊಳ್ಬೇಕು ಅಂದರೆ ನೀವು Gram One Karnataka One computer ಸೆಂಟರ್ಗಳಿಗೆ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಹಾಗಾದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು ಅಂದರೆ, ಇಲ್ಲಿ ಮುಖ್ಯವಾಗಿ ಅರ್ಜಿದಾರರ, ಯಾರು ಅರ್ಜಿದಾರರು ಇರ್ತಾರೆ ಅವರ ಆಧಾರ್ ಕಾರ್ಡ್, ಒಂದು ಫೋಟೋ, ವಯಸ್ಸಿನ ದೃಢೀಕರಣಕ್ಕೆ ಅಧಿಕೃತವಾದಂಥ ದಾಖಲೆ, ಮೊಬೈಲ್ ನಂಬರ್, ಇಷ್ಟು ನಾಲ್ಕು ದಾಖಲೆಗಳನ್ನು ತೆಗೆದುಕೊಂಡು ಹೋದರೆ ನಿಮಗೆಲ್ಲ ರೀತಿಯಲ್ಲೂ ಕೂಡ ರಿಯಾಯಿತಿ ಸಿಗುತ್ತೆ. ನಿಮಗೆ ಕಡಿಮೆ ದರದಲ್ಲಿ ಟಿಕೆಟ್ಗಳು ಸಿಗ್ತವೆ, ಆರಾಮಾಗಿ ನೀವು ಓಡಾಡಿಕೊಂಡು ಇರ್ಬೋದು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ನಿಮ್ಮ ತಂದೆ ತಾಯಿಗೆ ಶೇರ್ ಮಾಡಿ, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಯಾರೇ ಇದ್ದರೂ ಕೂಡ ಶೇರ್ ಮಾಡಿ. ಓಕೆ.